ದೈವಾರಾಧನೆಯ ಹೋರಾಟದಿಂದ ಶಸ್ತ್ರ ಸನ್ಯಾಸ ಮಾಡಬೇಕು ಅಂತ ಘೋಷಣೆ ಮಾಡಿದ್ದೆ ನಾನು. ಆದರೆ ಪ್ರಸ್ತುತ ಈ ವಿಭಾಗದ ಮೇಲೆ ಆಗ್ತಾ ಇರುವಂಥ ಸವಾರಿಯನ್ನು ನೋಡುವಾಗ ನೋವಾಗ್ತದೆ, ಮಾನಸಿಕ ಹಿಂಸೆ ಆಗ್ತದೆ. ಕೇವಲ ನಮ್ಮನ್ನಲ್ಲ, ಇಡೀ ದೈವಾರಾಧನೆಯನ್ನೇ ತೇಜೋವಧೆ ಮಾಡುವಾಗ ದೈವಾರಾಧಕರು ಕೆಟ್ಟ ಶಬ್ದ ನಮ್ಮ ನಾಲಿಗೆಯಲ್ಲಿ ಆಡಲಿಕ್ಕೂ ಬೇಸರ ಆಗ್ತದೆ. ಅದು ಬ್ಯಾ ಅನ್ನುವಂಥ ಶಬ್ದದಿಂದ ಉಲ್ಲೇಖಿಸುವಾಗ ನಮ್ಮ ಹಿರಿಯರು ವಂಶಪಾರಂಪರ್ಯವಾಗಿ ಮಾಡಿಕೊಂಡು ಬಂದಿರುವಂತಹ ಈ ಸೇವೆ ನಾವು ಅಂಥವರಾಗಿದ್ದರೆ ಸಮಾಜದ 48 ವಿಭಾಗ, ಅದು ಬ್ರಾಹ್ಮಣರಿರ್ಬೋದು, ಬಂಟರಿರ್ಬೋದು, ಜೈನರಿರ್ಬೋದು, ಬಿಲ್ಲವರಿರ್ಬೋದು, ಗಾಣಿಗರಿರ್ಬೋದು, ಎಲ್ಲ ಸಮುದಾಯದವರು ನಮ್ಮವರನ್ನು ಸೇರಿ ಅವರ ಬದುಕಿಗೆ ಇಂಬನ್ನು ಕಲ್ಪಿಸುವಂತಹ ನೇಮ ನಡಾವಳಿಯನ್ನು ಮಾಡಿಸ್ತಾ ಇದ್ದರು. ಯೋಚಿಸಬೇಕು, ಒಬ್ಬ ಸಮಾಜದ ವ್ಯಕ್ತಿ ಯಾರ ರಗಳೆಗೆ ಇಲ್ಲದಿರುವಂತಹ ಒಂದು ಸಮುದಾಯದ ಬಗ್ಗೆ, ಸಮಾಜದ ಬಗ್ಗೆ ಕೆಟ್ಟ ಶಬ್ದಗಳಿಂದ, ಅವನಿಗೆ ಕೋಪ ಇದ್ದರೆ ಬೈಲಿ, ಅವರ ಹತ್ರ ಬಂದು ಕೇಳಲಿ, ಅದನ್ನು ಬಿಟ್ಟು ಅಂಥ ಕೆಟ್ಟ ಶಬ್ದಗಳಿಂದ, ಅದು ಕೂಡ ಫೇಕ್ ಅಕೌಂಟನ್ನು ಮಾಡಬೇಕಂತಿದ್ರೆ ಒಂದು ಎಲ್ಲಿವರೆಗೆ ಹೋಗಿದೆ ನಮ್ಮ ಸಮಾಜ. ಆದ್ದರಿಂದ ನಮಗೆ, ನಾವೆಲ್ಲ ಮುದ್ರಾಂಕಿತ ನೇಮ ಕಟ್ಟುವವರು, ನಮಗೊಂದು ಕಟ್ಟುಪಾಡಿದೆ, ನಮಗೆ ಜಗಳ ಮಾಡಲಿಕ್ಕಿಲ್ಲ. ನಾವೇನು ಮಾಡಬೇಕು? ನಾವು ಒಂದು ದೈವದೇವರಲ್ಲಿ ಶರಣ ಹೋಗಬೇಕು, ಇನ್ನೊಂದು ಸರ್ಕಾರದ ಕಾನೂನಲ್ಲಿ ನಾವು ಶರಣ ಹೋಗಬೇಕು. ಆದ್ದರಿಂದ ಮೊನ್ನೆ ನಡೆದಂಥ ಘಟನೆಯ ಮೇಲೆ ಬಹಳ ನೋವನ್ನುಂಡಂಥ ನಾವು ಯಾವುದು ಕಲ್ಜಿಗ ಅಂತ ಚಲನಚಿತ್ರ, ಅದರಲ್ಲಿ ಕೊರಗತನಿಯನ ಕೊರಗಜ್ಜನ ವೇಷವನ್ನು ಹಾಕಿ ಕೋಲವನ್ನು ಮಾಡಿದ್ದನ್ನು ಒಂದಷ್ಟು ಮಂದಿ ವಿರೋಧಿಸಿದರು. ವಿರೋಧಿಸಿದ್ದ ಕಮೆಂಟಲ್ಲೇ ಈ ರೀತಿ ಕಮೆಂಟ್ ಬಂದಾಗ ನಾವು ಜಾಗೃತರಾಗದೆ ಹೋದರೆ ಅದು ತಪ್ಪಾಗ್ತದೆ, ನಮ್ಮ ಹಿರಿಯರಿಗೆ ಮಾಡಿದ ಅವಮಾನ ಆಗ್ತದೆ ಅಂತ ತಿಳ್ಕೊಂಡು ನಾವೆಲ್ಲ ಸಮುದಾಯ ಜಾಗೃತರಾಗಿದ್ದೇವೆ. ಯಾವ ರೀತಿ ನಲಿಕೆ ಸಮುದಾಯದವರು, ಪರವ ಸಮುದಾಯದವರು ಕಂಪ್ಲೇಂಟ್ ಕೊಟ್ಟರು, ಅದೇ ರೀತಿ ಪಂಬದ ಸಮುದಾಯದ ಎಲ್ಲರೂ ಜಾಗೃತರಾಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದರಲ್ಲಿ ನಮ್ಮ ಎಲ್ಲ ಪ್ರಮುಖರಿದ್ದರು. ತುಂಬ ಬಹಳ daivaradhane ಬೇಕಾಗಿ ತುಂಬ ದುಡಿದಂಥ ಕಮಲಾಕ್ಷ ಗಂಧಕಾಡು, ನಮ್ಮೊಂದಿಗೆ ನಮ್ಮ ಸಮಾಜ ಸಂಘದ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಪುರುಷೋತ್ತಮ ಗೋಳಿಬಲ್ಕೆ ಅವರು ಕೂಡ ಆ daivaradhane ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು. ಅಂದರೆ ನೇಮ ಕಟ್ಟುವವರು ಅಲ್ಲದಿದ್ದರೂ ಅವರು ತೊಡಗಿಸಿಕೊಂಡವರು. ನಮ್ಮ ಕಾರ್ಯದರ್ಶಿಯವರಂಥ ಕಿರಣ್ ಕುಮಾರ್ ಅವರು, ನಮ್ಮ ಮೊಯ್ಲಟ್ಟು ಕುಮಾರ್ ಯಾನೆ ಲೀಲಾಧರ್ ಅವರು, ಲಕ್ಷ್ಮಣ್ ಅವರು, ಎಲ್ಲ ಸೇರಿ ಇದರಲ್ಲಿ ನಾವು ಈಗಾಗಲೇ ಪೊಲೀಸ್ ಕಮಿಷನರ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ಭರವಸೆಯನ್ನು ನೀಡಿದ್ದಾರೆ. ಮತ್ತು ಅವರಲ್ಲಿ ಈ ಹಿಂದಿನ ಘಟನೆಗಳನ್ನು ಉದ್ಧರಿಸಿದ್ದೇವೆ. ಈ ಘಟನೆ ಮಾತ್ರ ಅಲ್ಲ, ನಾವು 2/9/2008ರಲ್ಲಿ ಆವಾಗ ಈ ಅವ್ಯವಸ್ಥೆಗಳನ್ನು ನೋಡಿ ಮತ್ತು ಆಗಿರುವಂಥ daivaradhane ಅವಹೇಳನವನ್ನು ನೋಡಿ ಆವಾಗ ನಾವು ತುಳುನಾಡ ದೈವಾರಾಧನೆ ರಕ್ಷಣಾ ಚಾವಳಿ ಅಂತ ಕಟ್ಟಿಕೊಂಡು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮನವಿಯನ್ನು ಕೊಟ್ಟಾಗ ಅದು ಪೊಲೀಸ್ ವರಿಷ್ಠಾಧಿಕಾರಿಯವರಿಗೂ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಯವರಿಗೂ ಕೊಟ್ಟಿದ್ದೀವಿ. ಆ ಜಿಲ್ಲಾಧಿಕಾರಿಯವರು ನೇರ ನಮ್ಮ ಮನವಿಯನ್ನು ತಗೊಂಡು ಕಾನೂನು ಕ್ರಮ ತಗೊಳ್ಳಿಲ್ಲ. ಅವರೇನು ಮಾಡಿದರು, ಮಾನವ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಆದೇಶಿಸಿದರು. ಅದರ ಮುಖೇನ ತನಿಖೆ ಆಯಿತು. ತನಿಖೆಯಾಗಿ ನಮ್ಮನ್ನು ಕೂಡ ತನಿಖೆ ಮಾಡಿದರು. ನಮ್ಮ ಬೇರೆ ಬೇರೆ ವಿಭಾಗಗಳ ಮನೆ ಮನೆಗೆ ಹೋಗಿ ಅವರು ತಿಳ್ಕೊಂಡು ಒಂದು 25ರಿಂದ 30 ಪುಟದ ವರದಿಯನ್ನು ಜಿಲ್ಲಾಧಿಕಾರಿಯವರಿಗೆ ಅವರು ಜಾರಿ ನಿರ್ದೇಶನ ಸಲ್ಲಿಸಿದರು. ಆ ಆದೇಶದ ಮೇರೆಗೆ ನಮ್ಮ ಜಿಲ್ಲಾಧಿಕಾರಿಯವರು, ಆಗಿನ ಜಿಲ್ಲಾಧಿಕಾರಿಯವರು 29/3/2012ರಂದು ಎಲ್ಲ ಇಲಾಖೆಗಳಿಗೆ ಒಂದು ಆದೇಶವನ್ನು ಕೊಟ್ಟರು. ಇದೊಂದು ಜನಾಂಗೀಯ ನಿಂದನೆಯ ಸರಿ, ಇದು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ವೇದಿಕೆಗಳಲ್ಲಿ, ರಂಗಭೂಮಿಗಳಲ್ಲಿ, ಯಕ್ಷಗಾನಗಳಲ್ಲಿ ಪ್ರದರ್ಶಿತ ಆಗಬಾರ್ದು ಅನ್ನೋದನ್ನು ಕೊಟ್ಟರೂ ಒಂದು ಕ್ಷಣ ಸ್ತಬ್ಧ ಆಯಿತು. ಆಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಇದು ಆರಂಭ ಆಗುವುದಕ್ಕಾಯಿತು. ಬೇರೆ ಬೇರೆ ಜನಾಂಗದವರು, ಬೇರೆ ಬೇರೆ ಮತದವರು ಇದನ್ನು ಅವಹೇಳನ ಮಾಡುವಾಗಾಯಿತು. ಇತ್ತೀಚೆಗೆ ಒಂದು ಚಲನಚಿತ್ರದಲ್ಲಿ ಕಂಡದ್ರಿಂದ ವಿಶ್ವದಾದ್ಯಂತ ಇದು ಪ್ರದರ್ಶಿತ ಆಗುವಾಗಾಯಿತು. ಕೆಟ್ಟದಾಗಿ ರೀಲ್ಸ್ಗಳಲ್ಲಿ, ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಬರುವಂತಾಗಾಯಿತು. ಅದನ್ನು ವಿರೋಧಿಸಿದ್ರು ಕೂಡ ಕಳೆದ ಸಾರಿ ಪ್ರತಿಭಾ ಕಾರಂಜಿಯಲ್ಲಿ ಅದರಲ್ಲಿ ಭೂತಕೋಲು, ಅದು ಕೂಡ ಸ್ಪಷ್ಟ ಶಬ್ದದಲ್ಲಿ ಬರೆದದಲ್ಲ, ಅದನ್ನು ಕೂಡ ಅವಹೇಳನ ಆಗುವ ರೀತಿ ನಮ್ಮ daivaradhane ಭೂತಾರಾಧನೆ ಕೆಟ್ಟದಾಗಿ ಪ್ರತಿಬಿಂಬಿಸುವಂಥ ಕೆಲಸವನ್ನು ಮಾಡಿದರು. ಇದೆಲ್ಲದರಿಂದ ನಮಗೆ ರಕ್ಷಣೆ ಕೊಡಬೇಕಾದ ಒಂದು ಕಾನೂನು, ಸರ್ಕಾರ. ಯಾಕಂದರೆ ಈ ಸರ್ಕಾರದ ಕಾನೂನಿನ ಮೇಲೆ ನಮಗೆ ಶ್ರದ್ಧೆ ಇದೆ. ಒಂದು ಮಾತು ಕೇಳಿ ಬರ್ತಾ ಇದೆ, ಏನಂತ ಹೇಳಿದರೆ, ಇದು daivaradhane ನಿಮಗೆ ಮಾತ್ರವಾ? ಖಂಡಿತ ನಮಗೆ ಮಾತ್ರ ಅಲ್ಲ. ಇದರಲ್ಲಿ 48 ವಿಭಾಗ ಇದೆ, ಅದರಲ್ಲಿ 16 ವರ್ಗ ಇದೆ. ಅದು ಬ್ರಾಹ್ಮಣರಿಂದ ಹಿಡಿದು ಕಟ್ಟ ಕಡೆಯ ದೋಲು ಬಡಿಯುವವರವರೆಗೆ ಕೂಡ ಇದರಲ್ಲಿ ಹಕ್ಕಿದೆ. ಆದರೆ ದೈವಗಳನ್ನು ನೇಮ ಕಟ್ಟುವ ಒಂದು ಜನಾಂಗ ಅದು ಯಾರು ಕೇಳಿದರೆ ಪಂಬದರು, ಪರವರು, ನಲಿಕೆಯವರು. ಆದ್ದರಿಂದ ಅದು ನಾವು ಮೂವರು ಕೂಡ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಜಾತಿ. ಹಾಗಂತ ಕೇಳಿ ನೀವು ಅಟ್ರಾಸಿಟಿ ಮಾಡ್ತೀರಾ? ಇದುವರೆಗೆ ನಮ್ಮ ಪಂಬದ ಸಮುದಾಯದ ಒಂದೇ ಒಂದು ಅಟ್ರಾಸಿಟಿ ಕೇಸ್ ತೆಗೆದ್ರೆ ತೋರಿಸಿಕೊಡಿ. ನಾವು ಮಾಧ್ಯಮದವ್ರಿಗೆ ಹೇಳ್ತೇವೆ, ಇದುವರೆಗೆ ನಾವು ಮಾಡಲಿಲ್ಲ. ಯಾಕಂತೇಳಿದರೆ ಆ ಕಾನೂನು ಇರುವಂಥದ್ದು ನಮ್ಮವರ ರಕ್ಷಣೆಗೆ, ಪರಿಶಿಷ್ಟ ರಕ್ಷಣೆಗೆ, ಇನ್ನೊಬ್ಬರಿಗೆ ವೇದನೆಯನ್ನು ಕೊಡುವುದಕ್ಕೆಲ್ಲ ಇದು. ನಮಗೆ ತುಂಬ ಅನ್ಯಾಯ ಆಗಿದ್ರೂ ಕೂಡ ನಾವು ಅದನ್ನು ಹಾಕಲಿಲ್ಲ ಅಂತೇಳಿ ಹಾಕಲಿಲ್ಲ.
ಇವಾಗ ಇಷ್ಟೆಲ್ಲ ವಿರೋಧ ನಡೆಯುವ ಮತ್ತೆ ಮತ್ತೆ ದೈವಗಳ ಅಪಹೇಳನ ಅಥವಾ ಚಿತ್ರಗಳಲ್ಲಿ ಬಳಸೋದು ಎಲ್ಲವೂ ಕೂಡ ಆಗ್ತಾ ಇದೆ. ಹೋರಾಟ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಜನಜಾಗೃತಿಯನ್ನು ಮಾಡಬೇಕಂತ
ಅದನ್ನೇ ನಾವು ಮೊತ್ತ ಮೊದಲದಾಗಿ ನಾವು ಇದು ಅಟ್ರಾಸಿಟಿ ಕೇಸನ್ನೇ ದಾಖಲಿಸಬೇಕು ಅಂತೇಳಿ ನಾವು ಪೊಲೀಸ್ ವರಿಷ್ಠಾಧಿಕಾರಿ ಕೊಟ್ಟಿದ್ದೇವೆ. ಮತ್ತು ಇನ್ನು ಮುಂದಕ್ಕೆ ಯಾವುದು ಅಂತೇಳಿದರೆ, ನಾವು ಇಡೀ ಮೂರು ಸಮುದಾಯ, ಕೇವಲ 3 ಸಮುದಾಯ ಅಲ್ಲ, daivaradhane ಮಾಡುವಂಥ 16 ವರ್ಗ ಎಲ್ಲರನ್ನೂ ಸೇರಿಸಿ ಸಂಘಟನಾತ್ಮಕವಾಗಿ ಈ ಹಿಂದೆ ಯಾವ ರೀತಿ ಮಾಡಿದ್ವೋ ಅದನ್ನು ಸಂಘಟಿತವಾಗಿ ಕಡಾಖಂಡಿತವಾಗಿ ನಾವು ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ಹೋರಾಟ ಅಂತ ಹೇಳಿದರೆ ಬೀದಿಗಿಳಿದ ಹೋರಾಟ ನಮ್ಮಿಂದ ಸಾಧ್ಯ ಇಲ್ಲ. ಕಾನೂನಾತ್ಮಕವಾದಂಥ ಹೋರಾಟವನ್ನು ನಾವು ಖಂಡಿತ ಮಾಡ್ತೇವೆ. ಅನಿವಾರ್ಯ ಆದರೆ ಬೀದಿಗಿಳಿಯುವುದಕ್ಕೂ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಒಂದು ಬೆಕ್ಕನ್ನು ಕಟ್ಟಿ ಹಾಕಿ ಹೊಡೆದರೆ ಅದು ಹುಲಿ ಆಗ್ತದೆ, ಹುಲಿ ಆಗ್ತದೆ. ನಮಗೇನು ಆಗುದು ಇಳಿಲೇಬೇಕಾಗ್ತದೆ ಆ ಸಂದರ್ಭದಲ್ಲಿ. ಆದ್ದರಿಂದ ನಮಗೆ ನಮ್ಮ ಕಾನೂನಿನ ಮೇಲೆ ಭರವಸೆ ಇದೆ, ನಮ್ಮ ಸಂವಿಧಾನದ ಮೇಲೆ ನಮಗೆ ಭರವಸೆ ಇದೆ, ನಮ್ಮ ಸಮಾಜದ ಮೇಲೆ ನಮಗೆ ಭರವಸೆ ಇದೆ. ಆದ್ದರಿಂದ ಈ ಹೋರಾಟವನ್ನು ನಮ್ಮ ಪಂಬದ ಸಮುದಾಯ ಇನ್ನಿತರ ಸಮುದಾಯಗಳೊಂದಿಗೆ ಸೇರಿಕೊಂಡು ನಾವು ಖಂಡಿತವಾಗಿ ಹೋರಾಟವನ್ನು ಮಾಡ್ತೇವೆ. ಇದಕ್ಕೆ ಒಂದು ಉದಾಹರಣೆ ಹೇಳೋದಂತಿದ್ದರೆ, ಅಟ್ರಾಸಿಟಿ ಕಾನೂನು ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತದೆ ಅನ್ನೋ ಧೈರ್ಯ ಇದೆ. ಯಾಕಂತೇಳಿದರೆ ಅದರಲ್ಲಿ ನಮ್ಮ ವಿಭಾಗದ ರಕ್ಷಣೆಗೆ ಅಂತಲೇ ಒಂದು ಕ್ಲಾಸ್ ಇದೆ. ಸೆಕ್ಷನ್ 2 ಅಲ್ಲಿ ನಮ್ಮ ವಿಭಾಗಕ್ಕೆ ರಕ್ಷಣೆಗೆ ಅಂತ ಇದೆ. ಆದ್ದರಿಂದ ನಮಗೆ ಅದರ ಮೇಲೆ ಧೈರ್ಯ ಇದೆ. ಇದರ ಮುಖೇನ ನಾವು ಇನ್ನು ಮುಂದಕ್ಕೆ ಕಾನೂನು ಕ್ರಮಗಳನ್ನು ತಗೊಳ್ತೀವಿ.
ಪಂಬದರಯಾನೆ ಬೊಕ್ಕ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರ ವಿಶೇಷವಾಗಿ ಈ ಮುಂಚೆ ಕೂಡ ಹೋರಾಟದ ಒಂದು ಹಾದಿಯನ್ನು ನಾವು ಇಟ್ಕೊಂಡು ಬಂದಿದ್ದೇವೆ. ಬಹುಶಃ ನಮ್ಮ ಸಂಸ್ಥೆ ಒಂದು ಸಂಘ ಸಂಸ್ಥೆ ಕಟ್ಟಿದ್ದೇ ಒಂದು ಹೋರಾಟದ ಒಂದು ನೆಲೆಯಲ್ಲಿ ಒಂದು ಸಮಾಜಕ್ಕೆ ಒಂದು ಭದ್ರತಾ ವ್ಯವಸ್ಥೆ ಇರಬೇಕು, ಎಲ್ಲ ಸಮುದಾಯ ಒಂದು ಸಂಘಟನಾತ್ಮಕವಾಗಿ ಇರಬೇಕು, ಸಾಮಾಜಿಕ ಸೇವೆ ಮಾಡಬೇಕು. ಮತ್ತು ಸಮಾಜದಲ್ಲಿ ಶೋಷಣೆ ಅನ್ಯಾಯಗಳಿರುವಾಗ ನಮ್ಮ ಪ್ರತಿನಿಧಿಗಳು ಯಾರಿದ್ದಾರೆ, ನಮ್ಮ ಮುಖ್ಯಸ್ಥರು ಯಾರಿದ್ದಾರೆ, ನಾಯಕರು ಯಾರಿದ್ದಾರೆ, ಆ ಬಗ್ಗೆ ಧ್ವನಿ ಎತ್ತಬೇಕು ಅಂತ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಒಂದು ಸಂಸ್ಥೆ. ಬಹುಶಃ ತುಳುನಾಡು daivaradhane ಎನ್ನುವಂಥ ಒಂದು ಜಾತಿ ಪದ್ಧತಿ ವ್ಯವಸ್ಥೆ ಇದ್ದರೂ ಕೂಡ ಅದರಲ್ಲಿ ಮುಖ್ಯ ಪ್ರಮುಖ ದೈವಾರಾಧನೆಗೆ ಸಂಬಂಧಪಟ್ಟಂಥ ಈಗ ತಾನು ಹೇಳಿದಂಥ ನಲಿಕೆ, ಪಾನಾರ ಮತ್ತು ಪರವ ಮತ್ತು ಪಂಬದ ಸಮಾಜದಲ್ಲಿ ಹೆಚ್ಚಾಗಿ ಮಾಧ್ಯಮದಲ್ಲಿ, ವೇದಿಕೆಯಲ್ಲಿ ಮತ್ತು ಕೊಡಿಯಡಿಯಲ್ಲಿ ಕಾಣುವಂಥ ವ್ಯವಸ್ಥೆ ಇದೆ. ಬಹುಶಃ ನಾವು ಪಾರ್ದನ ಸಾಹಿತ್ಯದಲ್ಲಿ ಕೇಳಿರ್ತೇವೆ. ಕೆಲವೊಂದು ಪಾರ್ದನ ಸಾಹಿತ್ಯದಲ್ಲಿ ಮೊದಲು ಕೂಡ ಇಂಥ ಚಾಕಿರಿ ವರ್ಗವನ್ನು ಮತ್ತು ಅಂಥ ಕಸುಬು ಮಾಡುವಂಥ ವ್ಯವಸ್ಥೆಯನ್ನು ಶೋಷಣೆಗೆ ಒಳಪಡುವಂಥದ್ದು, ಕೆಲವೊಂದು ವ್ಯವಸ್ಥೆಗಳಲ್ಲಿ ಬಿಸಿ ಬಿಸಿ ಎಣ್ಣೆಗೆ ಕಾಯಿಸುವಂಥ ವ್ಯವಸ್ಥೆ ಈ ಪಾರ್ದನ ಸಾಹಿತ್ಯದಲ್ಲಿ ಕೂಡ ನಮಗೆ ಕಾಣ್ತದೆ. ಬಹುಶಃ ಈ ಯುಗದಲ್ಲಿ ಬಹುಶಃ ಅದನ್ನು ಮತ್ತೆ ಮತ್ತೆ ಸಮಾಜ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆ ಕಾಣ್ತಾ ಇದೆ. ಶೋಷಣೆಗೆ ಒಳಪಡಿಸುವಂಥದ್ದು, ನಿಂದನೀಯ ವಾಕ್ಯವನ್ನು ನುಡಿಯುವಂಥದ್ದು, ಯಾವ ಶಬ್ದವನ್ನು ಯಾವ ಮನುಷ್ಯವಾಗಿ ಮನೋಧರ್ಮ ಯಾವುದು ಉಂಟು ನೋಡಿ, ಆ ಧರ್ಮವನ್ನು ಮೀರಿ ಮತ್ತೆ ಮಾತಾಡುವಂಥ ವ್ಯವಸ್ಥೆ ಈ ಯುಗದಲ್ಲಿ ಕಾಣ್ತಾ ಇದೆ ನಮಗೆ. ಬಹುಶಃ ಎಲ್ಲ ವ್ಯವಸ್ಥೆಗೆ ಮಿತಿ ಮೀರಿ ಹೋಗುವಾಗ ನಮ್ಮಲ್ಲಿ ಇರುವಂಥ ವ್ಯವಸ್ಥೆ ಏನು ಅಂದರೆ, ನಮ್ಮ ಬತ್ತಲಿಕೆ ಇರುವುದಂತೆ ಜಾತಿ ನಿಂದನೆಯ ಒಂದು ಕೇಸ್ ಮಾತ್ರ ನಮ್ಮಲ್ಲಿ ಅಟ್ರಾಸಿಟಿ ಮಾತ್ರ ಇರುವುದು. ಈಗ ಆ ಬಾಣವನ್ನು ನಾವು ಎತ್ತಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಅದನ್ನು ಆ ಬಾಣವನ್ನು ಇಟ್ಟು ಬತ್ತಳಿಕೆಯನ್ನು ಅವರ ಮುಂದೆ ಇಟ್ಟಿದ್ದೇವೆ, ನಮ್ಮ ಸಾಹೇಬರ ಕಾನೂನಿನ ಮುಂದೆ ಇಟ್ಟಿದ್ದೇವೆ. ಅದನ್ನು ಉಪಯೋಗಿಸುವಂಥದ್ದು ಯಾವ ಕಾನೂನು ಭದ್ರತೆ ವ್ಯವಸ್ಥೆ ಉಂಟು ಆ ಸಮಾಜಕ್ಕೆ ಸಿಗುವಂಥದ್ದು, ಅದನ್ನು ಖಂಡಿತವಾಗಿಯೂ ರಕ್ಷಣೆಯನ್ನು ಕೊಡಬೇಕು, ನ್ಯಾಯ ಒದಗಿಸಿ ಕೊಡಬೇಕಂತ ನಾನು ಮಾಜಿ ಅಧ್ಯಕ್ಷನಾಗಿ ನಿಮ್ಮಲ್ಲಿ ಕಲಕಲೆಯ ವಿನಂತಿ ಮಾಡೋದು. ಮತ್ತು ಇದನ್ನು ಎಲ್ಲರಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಮಾಧ್ಯಮದ ವರ್ಗದವರಿಗಿದೆ, ಎಲ್ಲ ಮಾಧ್ಯಮ ವರ್ಗದವರಿಗಿದೆ. ಆದ್ದರಿಂದ ಮಾಧ್ಯಮ ವರ್ಗ ನಾವು ಎಷ್ಟು ಜಾಗೃತಿ ಮಾಡಲಿಕ್ಕೆ ಮುಂದಿನ ಹೆಜ್ಜೆ ಏನಂತ ನೀವು ಕೇಳಲಿಕ್ಕಿಲ್ಲ. ಎಲ್ಲ ಮಾಧ್ಯಮ ವರ್ಗದವರು daivaradhane ಎಂದು ತುಳುನಾಡು ಅನ್ನುವಂಥದ್ದು ಅದು ಎಲ್ಲ ಜಾತಿ ಸಮಾಜಕ್ಕೆ ಸಂಬಂಧಪಟ್ಟ ವಿಚಾರ. ಅದನ್ನು ಎಲ್ಲರಿಗೆ ಮುಟ್ಟಿಸುವಂಥ, ಎಲ್ಲರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಧ್ಯಮದವರು ಮಾಡಬೇಕು. ನಮ್ಮಲ್ಲಿರುವಂಥ, ನಮ್ಮ ಬತ್ತಲಿಕ್ಕಿರುವಂಥ ಬ್ರಹ್ಮಾಸ್ತ್ರ ಏನುಂಟು, ಅಟ್ರಾಸಿಟಿ ಅನ್ನುವಂಥದ್ದು, ಅದನ್ನು ಎಲ್ಲರಿಗೆ ವ್ಯವಸ್ಥೆ ಮಾಡುವಂಥ ಕಾನೂನಾತ್ಮಕವಾಗಿ ಆ ವ್ಯವಸ್ಥೆಯನ್ನು ನೀವು ಮಾಡಬೇಕಂತ ನಮ್ಮ ಕಲಕಲಿಯ ವಿನಂತಿ.
ನಾನು ಮೊತ್ತ ಮೊದಲಾಗಿ ನನ್ನ ಪರಿಚಯವನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ನಾನು ಪಂಬದರ ಸಮಾಜ ಸಂಘದ ಅಧ್ಯಕ್ಷ ಪುರುಷೋತ್ತಮ ಗೋಳಿಬಲ್ಕೆ ಅಂತ ನನ್ನ ಹೆಸರು. ನಾವು ಈಗಾಗಲೇ ಇವತ್ತಿನ ದಿನ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಯಾಕಂತ ಹೇಳಿದರೆ ಹಿಂದಿನಿಂದಲೂ ನಾವೊಂದು ಹೋರಾಟದ ಬದುಕನ್ನು ಕಟ್ಟಿಕೊಂಡು ಬಂದವರು. ಯಾಕಂತ ಹೇಳಿದರೆ ನಮ್ಮ ಪರಿಷ್ಠ ಜಾತಿಗೆ ಸೇರಿರುವಂತಹ ಒಂದು ಪಂಬದ ಸಮುದಾಯ, ಅದರಲ್ಲೂ ವಿಶೇಷವಾಗಿ ತುಳುವನಾಡಿನಲ್ಲಿ ಆರಾಧನಾ ಪರಂಪರೆಯಲ್ಲಿ, ಅದರಲ್ಲಿ ದೈವಾರಾಧನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿರುವಂತಹ ಜನಾಂಗ. ಹಾಗೆಯೇ ಹಲವು ವಿಧಗಳಲ್ಲಿ ನಾವು ಹಲವಾರು ನೋವುಗಳನ್ನು ಅನುಭವಿಸ್ತಾ ಬಂದಿದ್ದೇವೆ. ಯಾಕಂತ ಹೇಳಿದರೆ ಈ ಹಿಂದೆಯೂ ಹಲವಾರು ಬಾರಿ ಹಲವಾರು ಹೋರಾಟಗಳನ್ನು ಮಾಡಿ ಹಲವಾರು ಕಾನೂನು ಪ್ರಕ್ರಿಯೆಗಳನ್ನು ಕೂಡ ಎದುರಿಸುವಂತಹ ಪರಿಸ್ಥಿತಿಗಳು ನಮಗೆ ಬಂದಿದೆ. ಯಾಕಂತ ಹೇಳಿದರೆ ಸಾಮಾಜಿಕವಾದಂಥ ಒಂದು ನಿಂದನೆ ಹಾಗೂ ನಾಟಕ ಅಥವಾ ಯಕ್ಷಗಾನ ಎಂಬಿತ್ಯಾದಿ ಬೇರೆ ಬೇರೆ ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ನಾವು ದೈವ ಕಟ್ಟುವಂಥ ನಿಯಮಗಳ ಒಂದು ಅಥವಾ ಒಂದು ದೈವಗಳ ಒಂದು ಚಿತ್ರಣಗಳು ಬಂದಾಗ ಅಥವಾ ಯಾವುದೇ ರೀತಿಯ ಅಶ್ಲೀಲ ಕುಣಿತಗಳು ಬಂದಾಗ ನಾವು ಅದನ್ನು ಹೋರಾಟ ಮಾಡ್ತಾ ಬಂದವರು. ಹಾಗೆ ಇವತ್ತು ಕೂಡ ನಾವೊಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾಕಂತ ಹೇಳಿದರೆ ಮೊನ್ನೆ ದಿನಾಂಕ 17, ಇದೇ ತಿಂಗಳು ದಿನಾಂಕ 17ರಂದು ಕಲ್ಜಿಗ ಎಂಬ ತುಳು ಸಿನಿಮಾ ತಂಡದವರು ಮಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ಒಂದು ಸುದ್ದಿಗೋಷ್ಠಿ, ಅದರಲ್ಲಿ ಬೊಂಬಾಟ್ ಸಿನಿಮಾ ಎಂಬ ಚಾನೆಲ್, ಯೂಟ್ಯೂಬ್ ಚಾನೆಲ್ನಲ್ಲಿ ಅದು ಪ್ರಸಾರ ಆಗುವಾಗ ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಒಬ್ಬರು ನಿಶಾಂತ್ ಪೂಜಾರಿ U6Q ಎಂಬ ಹೆಸರಿನಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಅದರಲ್ಲಿ ದೈವ ನರ್ತಕರನ್ನು, ನೇಮ ಕಟ್ಟುವಂಥ ಸಮುದಾಯವನ್ನು ಅವರು ನಿಂದಿಸಿ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಮ್ಮನ್ನು ಅದು ಕೂಡ ಒಂದು ತುಚ್ಛವಾಗಿ ಮಾತಾಡಿದ್ದಾರೆ. ನಾನು ಹೇಳಬಾರ್ದು ಆ ಪದಗಳನ್ನು, ನಮ್ಮಂಥವರು ಅದನ್ನು ಹೇಳುವಂಥ ಪದಗಳಲ್ಲ. ಆದರೂ ಆ ಬ್ಯಾ ಅನ್ನುವಂಥ ಪದವನ್ನು ಉಚ್ಚರಿಸಿ ನಮ್ಮನ್ನೊಂದು ರೀತಿಯಲ್ಲಿ ನಿಂದಿಸಿದ್ದಾರೆ. ಅದರ ಜೊತೆಗೆ ನಮಗೆ ಏನಂತ ಹೇಳಿದರೆ, ಅವರು 10,000 20,000 ಒಂದು ಕೋಲಕ್ಕೆ ತೆಗೆದುಕೊಂಡು ಹೋಗುತ್ತಾರೆ ಅಂಥ ಒಂದು ರೀತಿಯಲ್ಲಿ ನಮ್ಮನ್ನು ಅವಮಾನಿಸಿದ್ದಾರೆ. ನಾವು ಹೇಳುವುದಿಷ್ಟೇ, ನಮ್ಮಲ್ಲಿ ಪರಂಪರಾಗತವಾಗಿ ಬಂದಂಥ ಒಂದು ಕುಲಕಸುಬು, ಅದನ್ನು ಬಹಳ ಹಿಂದಿನಿಂದಲೂ ನಮ್ಮವರು, ನಮ್ಮ ಹಿರಿಯರು ಬಹಳ ನಿಷ್ಠೆಯಿಂದ ಮಾಡಿಕೊಂಡು ಬಂದವರಿದ್ದಾರೆ. ಹಾಗಾಗಿ ಈ ಪದಗಳು ನಮ್ಮ ಹಿರಿಯರಿಗೆ ಮಾಡಿದಂಥ ಅವಮಾನ ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತ ಹೇಳಿದರೆ ಬಹಳ ನೋವಾಗ್ತದೆ. ಅವರು ಹೊಟ್ಟೆಗೆ ಬಟ್ಟೆ ಕಟ್ಟಿ ಅಷ್ಟು ಬಡತನದಲ್ಲಿ ಇದ್ದರೂ ಕೂಡ ನಮ್ಮ ತುಳುವನಾಡಿನ ದೈವಸ್ಥಾನಗಳಲ್ಲಿ, ಅದೆಷ್ಟೋ ದೈವಸ್ಥಾನಗಳಲ್ಲಿ ಬಹಳ ಒಂದು ನಿಷ್ಠೆಯಿಂದ ಕೆಲಸ ಮಾಡಿದವರಿದ್ದಾರೆ. ಹಾಗಾಗಿ ಈಗಲೂ ಅಷ್ಟೇ, ನಾವೇನು ಹಣದ ಅಪೇಕ್ಷೆಯಿಂದ ನಾವು ಹೋಗುವುದಲ್ಲ, ನಮ್ಮನ್ನು ಕರೆಯುವಾಗ ನಾವೇನು ಇಷ್ಟು ಕೊಡಿ ಅನ್ನುವಂಥ ಡಿಮಾಂಡ್ ಮಾಡಿ ಹೋಗುವುದಲ್ಲ. ಹಾಗಂತೇಳಿ ಅವರು ಕೊಟ್ಟಾಗ ನಾವು ಸ್ವೀಕರಿಸಿದ್ದೇವೆ, ಅದು ಸ್ವೀಕರಿಸುವುದು ಅಪರಾಧವೂ ಅಲ್ಲ. ಹಾಗಂತೇಳಿ ಅದನ್ನು ಈ ರೀತಿಯಾಗಿ ಕಮೆಂಟ್ ಮಾಡಿ ಜೊತೆಯಲ್ಲಿ ನಮಗೆ ಆ ಪದವನ್ನು ಬಳಸಿದ್ದಕ್ಕೆ ಬಹಳ ನೋವುಂಟಾಗಿದೆ. ಅದನ್ನು ಪ್ರಶ್ನಿಸಿ ಅದಕ್ಕೆ ನಾವೊಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಅವನ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಜಿಲ್ಲಾಧಿಕಾರಿಗಳಿಗೂ ಈ ಒಂದು ಮನವಿಯನ್ನು ನಾವು ಸಲ್ಲಿಸುವುದಕ್ಕಿದ್ದೇವೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಒಳ್ಳೆಯ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದರ ನಿರೀಕ್ಷೆಯಲ್ಲಿರ್ತೇವೆ. ಜೊತೆಗೆ ನಮ್ಮ ಈ ಹೋರಾಟ, ಇಂಥ ವಿಚಾರಗಳಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಜೊತೆಗೆ ಇನ್ನು ಸಾರ್ವಜನಿಕವಾಗಿ ದೈವಾರಾಧನೆಯನ್ನು ಅಪಮಾನಿಸುವಾಗ, ಅವಮಾನಿಸುವಾಗ ನಾವೆಲ್ಲ ಪಂಬದ ಸಮುದಾಯದವರು ಒಟ್ಟಾಗಿರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಮಗೆ ಈ ಹಿಂದಿನ ಮನವಿ ಕೊಟ್ಟಿದ್ದು, ಸಾರ್ವಜನಿಕ ವೇದಿಕೆಗಳಲ್ಲಿ ಯಕ್ಷಗಾನ, ನಾಟಕ, ಸಮ್ಮೇಳನ, ಮೆರವಣಿಗೆಗಳಲ್ಲಿ ಅದು ಒಂದು ರೀತಿ ಕೆಟ್ಟದಾಗಿ ಪ್ರದರ್ಶಿಸುವವರಿಗೆ ಮಾಧ್ಯಮ ಆಗ್ತದೆ, ಹೇತು ಆಗ್ತದೆ. daivaradhane ಪ್ರದರ್ಶನ ಕಲೆ ಅಲ್ಲ, ಅದು ನಿದರ್ಶನ ಕಲೆ, ಆರಾಧನಾ ಕಲೆ. 29/5/2009 ಅವರೊಂದು ಮಾನವ ಹಕ್ಕು ಜಾರಿ ನಿರ್ದೇಶನಾಲಯದ ತನಿಖೆಗೆ ಆದೇಶಿಸ್ತಾರೆ, ನೇರವಾಗಿ ತನಿಖೆಗೆ ಆದೇಶಿಸ್ತಾರೆ. ಅಲ್ಲಿಂದ ಅವರು ಎಲ್ಲ ತಯಾರಿಸಿ ವರದಿ ತಯಾರಿಸಿ ಅವರನ್ನು ಆ ವರದಿಯನ್ನು ಆಧರಿಸಿ ಆಗಿನ ಜಿಲ್ಲಾಧಿಕಾರಿಗಳು 29/3/2012 ಎಲ್ಲ ಇಲಾಖೆಗಳಿಗೆ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಅನ್ನೋದನ್ನು ಸರ್ಕ್ಯುಲರ್ ಬಿಟ್ಟಿದೆ. ಆಗಿನ ಅದರ ಪ್ರತಿಯನ್ನು ಇಲ್ಲ ಕೊಟ್ಟಿದೆ. ನಾವೇನು ಮಾಡಿದ್ವಿ, ನಾವು ದೈವಾರಾಧಕರು, ಯಾವುದೇ ರೀತಿಯ ಸಾರ್ವಜನಿಕ ಹೋರಾಟ ನಮಗೆ ಸಾಧ್ಯ ಇಲ್ಲ. ಇದು ಈ ನೆಲದ ಪರಂಪರೆ. ಇಲ್ಲಿ ಮಾನಸಿಕ ಮತ್ತು ದೈಹಿಕ ವ್ಯಾಧಿಗಳಿಗೆ ಮದ್ದು ಮೂಲಿ ಕೊಡುವಂಥ ವ್ಯವಸ್ಥೆ, ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಯ್ದುಕೊಳ್ಳುವಂಥ ವ್ಯವಸ್ಥೆ, ಇದಕ್ಕೊಂದು ಪರಂಪರೆ ಇದೆ. ಈಗ ನಮಗೆಲ್ಲ ಮುದ್ರಾಂಬಿಕೆ, ನಮಗೆ ಯಾವ ಒಂದು ಕಟ್ಟುಪಾಡು ಇದೆ, ಇದನ್ನು ಹೊರತಾಗಿ ಹೋರಾಟ ಮಾಡಲಿಕ್ಕೆ ಕೆಲವು ಕಟ್ಟುಪಾಡು ನಾವು ಇಂಥ ಕೆಲವೊಂದು ಇಲಾಖೆಗಳಿಗೆ ಬರಲಿಕ್ಕಿಲ್ಲ ಆ ಪದ್ಧತಿ. ಇಂಥ ಪರಿಸ್ಥಿತಿಯಲ್ಲಿ ನಾಟಕಗಳಲ್ಲಿ ಇತ್ತೀಚೆಗೆ ಮೊನ್ನೆ ಒಂದು ಬಂತು ಕಲ್ಜಿಗ ಅಂತ ಚಲನಚಿತ್ರ, ಅದರಲ್ಲಿ ಚಲನಚಿತ್ರಕ್ಕೆ ಎಲ್ಲ ಒಪ್ಪಿಸಿದ್ರು. ಅದರಲ್ಲಿ ಅನ್ಯ ಕೊರಗಜ್ಜನ ಒಂದು ದೈವದ ಪ್ರದರ್ಶನ ಮಾಡಿದ್ರು. ಮಾಡಿದ್ದು ಮಾತ್ರ ಅಲ್ಲ, ಅದರಲ್ಲಿ ಕೆಳಗೊಬ್ಬರು ಕಮೆಂಟ್ ಬರೆದಿದ್ದು, ಹೆಸರು ಹೇಳಿದ್ರು ನಮಗೆ ದಾಖಲೆ, ಅವ ಕೋಲ ಕಟ್ಟುವವರು ಬೇವರ್ಸಿಗಳು ಅಂತ ಬರೆದಿದ್ದಾರೆ ಸರ್. ಕೆಟ್ಟದಾಗಿ ಬರೆದಿದ್ದಾರೆ. ಇದನ್ನು ಹಿಂದೆ ಹೋರಾಟ ಮಾಡುವುದು ಕೆಟ್ಟ ಕೆಟ್ಟ. ನಮ್ಮ ಪರಿಶಿಷ್ಟ ಜಾತಿ ಈ ದೈವ ಕಟ್ಟುವಂಥದ್ದು, ಈ ದೈವಗಳ ಸೇವೆ ಮಾಡುವಂಥದ್ದು ಕೇವಲ ಪರಿಶಿಷ್ಟ ಜಾತಿಯವರು. ಇನ್ನುಳಿದ ಎಲ್ಲ ಜನಾಂಗದವರು ಕೂಡ ಇದನ್ನು ಪೋಷಣೆ ಮಾಡುವರು, ನೇಮ ಮಾಡಿಸುವವರು, ಎಲ್ರಿಗೂ ಜವಾಬ್ದಾರಿ ಇದೆ. ಅದರಲ್ಲಿ ಪಂಬದ, ಪರವ, ನಲಿಕೆ ಮೂರು ಸಮುದಾಯದವರು ನಾವು ಆ ದೈವಗಳ ಸೇವೆಯನ್ನು ಮಾಡುವುದು ಪರಂಪರಾಗತವಾಗಿ. ಅದು ಪರಿಶಿಷ್ಟ ಜಾತಿಯವರು. ನಾವು ಇದುವರೆಗೂ ನಮ್ಮ ಸಮುದಾಯದಿಂದ ಯಾವುದೇ ರೀತಿಯ ಏನು ಹೇಳ್ತಾರೆ ಅಟ್ರಾಸಿಟಿ ಕಂಪ್ಲೇಂಟ್ ಆಗಲಿ ಯಾವುದೇ ದೂರು ದಾಖಲೆಗಳನ್ನು ಮಾಡಲಿಲ್ಲ ಸರ್. ಈ ಸಾರಿ ನಾವು ಮಾಡ್ತಾ ಇದ್ದೇವೆ, ಈ ಸಾರಿ ಮಾಡ್ತಾ ಇದ್ದೇವೆ. ಇದು ಈ ರೀತಿ ಬೆಳೆದರೆ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತದೆ. ದಯವಿಟ್ಟು ತಮ್ಮಲ್ಲಿ ವಿನಮ್ರ ವಿನಂತಿ ಸರ್. ಯಾಕಂತ ಹೇಳಿದರೆ ಮಾಡಿಸಿಕೊಂಡು ಬಂದಿರುವಂಥ ವ್ಯವಸ್ಥೆ ಇದು ನಾಶ ಆಗದೆ ನಮ್ಮ ಹಿರಿಯರು ಮಾಡಿರುವ ವ್ಯವಸ್ಥೆಗೆ ಧಕ್ಕೆ ಆಗ್ತದೆ. ನಮಗೆ ಒಂದು daivaradhane ಕ್ಷೇತ್ರದಲ್ಲಿ ಒಂದು ಮುಖ ತೋರಿಸಿ ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ತಾವುಗಳು ಕರೆದು ಹೇಳಿದರೆ ನಾವು ಖಂಡಿತ ತಿದ್ದುಕೊಳ್ತಾರೆ ಸರ್. ಅಲ್ಲ, daivaradhane ವ್ಯವಸ್ಥೆ ಇದೆ, ಬ್ರಾಹ್ಮಣರಿಂದ ಹಿಡಿದು ಕಟ್ಟಕಡೆಯವರೆಗೆ ಒಂದು ಪ್ರಮುಖ ಮುಖಂಡ ಅವರು ಕರೆದು ಹೇಳಿ ಸರ್, ನಮ್ಮವರು ತಯಾರಾಗ್ತಾರೆ ಸರ್. ತಪ್ಪುಗಳನ್ನೆಲ್ಲ ಯಾರು ಕೂಡ ಪರಿಪೂರ್ಣ ಅಂತ ಇಲ್ಲ ಸರ್. ಅದನ್ನು ಮಾಡಿದರೆ ನಮ್ಮ ತಯಾರಾಗ್ತಾರೆ ಸರ್. ದಯವಿಟ್ಟು ನಮ್ಮ ಯೋಗ್ಯತೆ ಇದನ್ನು ತಾವು ಇದಕ್ಕೆ ಕಾನೂನು ಕ್ರಮ ತಗೊಂಡು ಯಾವುದೇ ಕಾರಣಕ್ಕೂ ಚಲನಚಿತ್ರ, ನಾವು ಚಲನಚಿತ್ರ ಮೆರೆಯಲಿ ಸರ್, ನಮ್ಮ ದೈವಗಳನ್ನು ಪ್ರದರ್ಶನ ಬೇಡ ಸರ್. ಅದನ್ನು ಅದರಲ್ಲೂ ಕಟ್ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಸೆನ್ಸರ್ ಮಂಡಳಿಗೂ ಕೂಡ ಕಲಿಸಬೇಕು ಸರ್. ಯಾವುದೇ ಇದರಲ್ಲಿ ಇತ್ತೀಚೆಗೆ ಕಳೆದ ಸರ್ಕಾರ ಒಂದು ಘಟನೆ ಉದ್ಧರಿಸ್ತೇನೆ ನಾನು. ನಮ್ಮ ಶಾಲೆಗಳಲ್ಲೆಲ್ಲ ಬರ್ತದಲ್ಲ ಸರ್ ಪ್ರತಿಭಾ ಕಾರಂಜಿ, ಅದರಲ್ಲಿ ಭೂತಕೋಲು ಅಂತೇಳಿ ಅದನ್ನು ಕೂಡ ವಿಭಾಗ ಮಾಡಿ ಹಾಕಿದ್ದಾರೆ. ಅಗತ್ಯ ಇಲ್ಲ ನಮಗೆ ಇದನ್ನು ಮಾಡುವಂಥದ್ದು. ಹಾಗಾದ್ರೆ ಹಿಂದೆ ಜಿಲ್ಲಾಧಿಕಾರಿಯವರು ಮಾನವ ಹಕ್ಕು ಜಾರಿ ನಿರ್ದೇಶನ ತನಿಖೆ ಮಾಡಿದ್ದು ಸುಳ್ಳಾಗಿದೆ ಸರ್ ಅಲ್ವಾ? ಅವರು ಅಷ್ಟು ಅಧ್ಯಯನ ಮಾಡಿ ಸಂಶೋಧನೆ ಮಾಡಿ ಬರೆದವರು ಸರ್. ಅದನ್ನು ದಯವಿಟ್ಟು ಇದನ್ನು ತಾವು ನಮ್ಮ ಒಂದು ಬಡವರು, ನಾವು ಪರಿಶಿಷ್ಟ ಜಾತಿ ಪಂಬದ ಸಮುದಾಯ ಸಮಾಜದ ಇದುವರೆಗೆ ನಮ್ಮೊಂದು ಕೆಟ್ಟ ಚುಕ್ಕಿ ಇಲ್ಲ ಸರ್. ನಮ್ಮ ಸಮುದಾಯದಲ್ಲಿ ಯಾವುದೇ ಇಲಾಖೆಗಳಲ್ಲಿ ನಮ್ಮ ಕೆಟ್ಟ ಚುಕ್ಕಿ ಇಲ್ಲ. ಆದರೆ ದಯವಿಟ್ಟು ಇದನ್ನೊಂದು ತಾವು ನಮಗೆ ರಕ್ಷಣೆಯನ್ನು ಕೊಡಬೇಕು ಸರ್. ನಾನೊಂದು 3 ವರ್ಷ ಕರ್ನಾಟಕ ಸರ್ಕಾರದ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷನಾಗಿ ಕೂಡ ಸೇವೆಯನ್ನು ಸಲ್ಲಿಸಿದೆ. ಸರ್ಕಾರ ನಮ್ಮೊಂದು ಅದಕ್ಕೆ ನಮ್ಮ ಸಮಾಜಕ್ಕೆ ಕೊಟ್ಟಿದೆ ಸರ್. ನಮ್ಮಲ್ಲಿ ಡಾಕ್ಟರೇಟ್ ಆದವರಿದ್ದಾರೆ ಸರ್, ಇದರ ವಿದ್ಯಾವಂತರಿದ್ದಾರೆ, ನಮ್ಮ ಡಾಕ್ಟ್ರೇ ಆದವರಿದ್ದಾರೆ ಸರ್, ತುಂಬ ಮಂದಿ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಯುವಕರು, ನಮ್ಮ ಜನಾಂಗದ ಜನಪದ ಅಕಾಡೆಮಿ ಪ್ರಶಸ್ತಿ ಪಡೆದವರಿದ್ದಾರೆ, ರಾಜ್ಯೋತ್ಸವ ಪಡೆದವರಿದ್ದಾರೆ. ಆದರೆ ಸಾಮಾಜಿಕವಾಗಿ ಕಪ್ಪು ಚುಕ್ಕೆ ಮಾಡುವಂಥ ಯಾವುದೇ ಕೆಲಸ ಮಾಡಲಿಲ್ಲ ಸರ್. ದಯವಿಟ್ಟು ಇದನ್ನು ನಮ್ಮ ಇಡೀ ಸಮಾಜವನ್ನು ನೀವು ಆಧರಿಸಬೇಕು ಸರ್. ನಾವು ನಿಮ್ಮನ್ನೇ ನಂಬಿದ್ದೇವೆ. ನಿಮ್ಮನ್ನೇ
ಜಿಲ್ಲಾಧಿಕಾರಿ ಭೇಟಿ ಮಾಡ್ತಾ ಇದ್ದೀರಾ ಈಗ?
ಈಗ ಜಿಲ್ಲಾಧಿಕಾರಿಗಳಿಗೆ
ನಾನು ಜಿಲ್ಲಾಧಿಕಾರಿ ಜೊತೆ ಮಾತಾಡ್ತೇನೆ. ಸೊ ಈ ರೀತಿ ಯಾರು ನಿರ್ದೇಶನ ವಿರುದ್ಧ ಹೋದರೆ ಕೂಡ ಅವ್ರ ಮೇಲೆ ಯಾವ ರೀತಿ ಕ್ರಮ ಜರುಗಿಸ್ಬೋದು, ಯಾವ ಇನ್ ಕೇಸ್ ಚಲನಚಿತ್ರವಾಗಲಿ, ಈ ಸ್ಟೇಜ್ ಮೇಲೆ ಡ್ರಾಮಾ ಮಾಡೋದಾಗಲಿ, ರೈಟ್, ಈ ಶಿಕ್ಷಣ ಸಂಸ್ಥೆಗಳು ಆಗಲಿ, ಅಲ್ಲಿ ಯಾರು ಏನು ಮಾಡ್ತಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಜರುಗಿಸ್ಬೋದು, ಅದೊಂದು ಯೂನಿಫಾರ್ಮ್ ಪಾಲಿಸಿ ಮಾಡಿ.
ಸರ್, ನಿಮಗೆ ಒಂದು ಮಾಹಿತಿ, ಅಟ್ರಾಸಿಟಿ ಕಾಯ್ದೆ ಸೆಕ್ಷನ್ 2 ಏನೋ ಬರುತ್ತೆ, ಕ್ಲಾಸ್ ಬರುತ್ತೆ. ಅದರಲ್ಲಿ ನಮ್ಮ ಇದಕ್ಕೆ ಜನಾಂಗೀಯ ನಿಂದನೆ ಆಗಿದೆ, ಅಲ್ಲದೆ ನಿಮ್ಮ ಭಾವನೆಗಳಿಗೆ ಘಾಸಿ. ಒಂದು ಚಿಕ್ಕ ಉದಾಹರಣೆ ಕೊಡ್ತೇನೆ. ಒಂದು ಜ್ಯೋತಿಷಿ ಒಂದು ಸಾರಿ ಅವರ ಅಲ್ಲಿಗೆ ಹೋದವರಿಗೆ ಪ್ರಶ್ನೆ ಹೇಳಿದ್ರು, ಏನಂತ ಹೇಳಿದರೆ, ನಿಮಗೆ ದಲಿತರ ಶಾಪ ಇದೆ, ಅವರಿಗೆ ನೀವು ವಸ್ತ್ರದಾನ ಮಾಡಬೇಕು ಅಂತ ಹೇಳಿದ್ರೆ ಕೊರಗ ಸಮುದಾಯ ಮಾಡಬೇಕು. ಆವಾಗ ಇವರೇನು ಮಾಡಿದರು, ಅವರಿಗೆಲ್ಲ ವಸ್ತ್ರದಾನ ಮಾಡಲಿಕ್ಕೆ ಅವರ ಕೇರಿಗೆ ಹೋದರು, ವೇಷ್ಟಿ ಶಾಪ ಸೀರೆಯನ್ನು ಕೊಟ್ಟರು. ಎಲ್ಲರೂ ಕೊಟ್ಟಾಗುವಾಗ ಅವರನ್ನು ಇಲಾಖೆ ಹೋಗಿ ಬಂಧಿಸಿ, ಯಾಕಂತ ಹೇಳಿದರೆ ಅವರಿಗೆ ಆದಂಥ ಜನಾಂಗೀಯ ನಿಂದನೆ, ಅವರನ್ನು ಕುಬ್ಜರನ್ನಾಗಿ ಮಾಡಿದ್ದಾರೆ, ಅವರನ್ನು ಭಿಕ್ಷುಕರನ್ನಾಗಿ ಮಾಡಿದವರನ್ನು ಕಾನೂನಿನ ಅವರನ್ನು ಬಂಧಿಸಿದ್ದಾರೆ. ಅವರ ಭಾವನೆಗಳಿಗೆ ಘಾಸಿ. ಪರಿಶಿಷ್ಟ ಜಾತಿ ನಮ್ಮ ಭಾಷೆ ಭಾವನೆಗಳು ಎಷ್ಟು ಘಾಸಿ ಆಗ್ತದೆ ಸರ್, ತುಂಬ ಘಾಸಿ ಆಗ್ತದೆ ಸರ್. ನಾವು ರಾತ್ರಿಯಿಂದ ಬೆಳಗಿನವರೆಗೆ ತಲೆಯಿಂದ ಕಾಲಿನವರೆಗೆ 28 ಕಟ್ಟ ಕಟ್ಟಿಕೊಂಡು, ಕಿಲೋಗಟ್ಟಲೆ ಗಗ್ಗರ ಕಟ್ಕೊಂಡು, ಅನೇಕ ಕ್ವಿಂಟಲ್ಗಟ್ಟಲೆ ಇದು ಕಟ್ಕೊಂಡು ನಾವು ದೈವಗಳ ಸೇವೆ ಮಾಡ್ತೇವೆ ಸರ್, ಸೇವೆ ಮಾಡ್ತೇವೆ. ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ವ್ಯವಸ್ಥೆ ಆಗ್ತದೆ. ಕೆಲವೊಂದು ಯಾವುದೇ ಇಲಾಖೆಗಳಲ್ಲಿ ಆಗದ ಕೆಲಸ ದೈವದ ಕೊಡಿಯಲ್ಲಿ ಆಗ್ತದೆ. ಒಂದೆರಡು ತಪ್ಪುಗಳು ಆಗ್ತವೆ ಸರ್, ಆಯ್ತು, ಎಲ್ಲ ಆಗ್ತದೆ ಆಗ್ತದೆ ಸರ್. ನಮ್ಮ ಒಂದು ಎಂಡೋಮೆಂಟ್ ಕ್ಷೇತ್ರಗಳಿಂದ ಬರುವಂಥ ಉತ್ಪತ್ತಿಗಳು ಸರ್ಕಾರಕ್ಕೆ ಹೋಗ್ತದೆ ಸರ್. ನಮಗೆ ಯಾವುದೇ ರೀತಿ ಪೆನ್ಷನ್ ಆಗಿರಲ್ಲ, ಇನ್ನು ಯಾವುದೇ ಸವಲತ್ತುಗಳು ಇಲ್ಲದಿದ್ದರೂ ಕೂಡ ನಮ್ಮ ಬದುಕನ್ನು ಇದಕ್ಕೆ ಸಲ್ಲಿಸ್ತಾ ಇದ್ದೇವೆ ಸರ್. ನಮ್ಮಲ್ಲಿ ಕೆಲವರು ಮಾತ್ರ ಸರ್ಕಾರ ಮಾನ್ಯ ಮಾಡಬೇಕು ಸರ್.
ಏನಾದರೂ ಯೂನಿಫಾರ್ಮ್ ಎಲ್ಲ ಕಡೆ
ಯೂನಿಫಾರ್ಮ್ ಕೋಡನ್ನು ತರುವಂಥ ಕೆಲಸ ಮಾಡಬೇಕು ಸರ್. ಆ ಮಾಡುವಾಗ ನಮ್ಮ 3 ವಿಭಾಗದ ಪ್ರತಿನಿಧಿಗಳನ್ನು ಒಂದು ಚರ್ಚಿಸುತ್ತೆ ಕರೆಯುವುದಾದರೆ ಅದನ್ನು ಕೂಡ ನಾವು ವ್ಯವಸ್ಥೆ ಮಾಡ್ತೇವೆ ಸರ್. ದಯವಿಟ್ಟು ಧನ್ಯವಾದಗಳು. ಒಂದು ನಾವು
ಖಂಡಿತ ಮಾಡ್ತೇವೆ, ಖಂಡಿತ ಮಾಡ್ತೇವೆ.
ಕಾನೂನಿನ
ಇಲ್ಲ, ಖಂಡಿತ ಮಾಡ್ತೇವೆ.
ಇಲ್ಲಿವರೆಗೆ ಕೆಲವು ನಾಟಕಗಳಲ್ಲಿ ಮಾಡಿದರೆ ನಾವು ಅದನ್ನು ಮುಚ್ಚಿದ್ದೇವೆ. ನಮ್ಮ ಮೂಡುಬಿದಿರೆ ನಾಟಕದಲ್ಲಿ ತೆಂಬರೆ ನಿನ್ನ ಕೋಲಿ ಎನ್ನ ಅಂತೇಳಿ ಎಷ್ಟು ಅಶ್ಲೀಲ ಅಸಭ್ಯವಾಗಿ ಅಂಥದ್ದನ್ನೆಲ್ಲ ಬರೆದು ಮಾಡುವಂಥ, ಅದಕ್ಕೊಂದು ಕೆಲವು ರಾಜಕೀಯ ರಕ್ಷಣೆ ಅಂಥದ್ದೆಲ್ಲ ತುಂಬ ಆಗಿದೆ ಸರ್. ಇದನ್ನೆಲ್ಲ ನೊಂದು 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 ಇತ್ತೀಚೆಗೆ ಇದನ್ನು.